ಆ ಸ್ನೇಹಿತರೆ, welcome to Saptagiri YouTube channel. ಇದು ಗುರುವಾರ ಮತ್ತು ಶುಕ್ರವಾರ ಎರಡೂ ದಿನದ ಇನ್ಕ್ಲೂಡಿಂಗ್ ವಿಡಿಯೋ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸ್ನೇಹಿತರೆ. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ಸೋಲರಲ್ಲಿ ಕಟ್ಟುವಂಥ ಒಂದು ಫ್ಲೋರೈಡ್ ಅಂಶ. ನಮ್ಮದು ಸೋಲಾರ್ ಹಾಕ್ಸಿ ಒಂದು ಐದು ವರ್ಷ ಆಯಿತು. ಬಟ್ ಸಾಕಷ್ಟು ಬಿಸಿಲಿದ್ರೂ ಕೂಡ ಸೋಲರಿಂದ ನೀರು ಕಾಯ್ತಾ ಇರಲಿಲ್ಲ. ಹಾಗಾಗಿ ಸೋಲರನ್ನು ಸರ್ವಿಸ್ ಮಾಡಿಸ್ಬೇಕಿತ್ತು. ಸರ್ವಿಸ್ ಎಲ್ಲ ಮಾಡಿಬಿಟ್ಟು ಹೋದರು ನಮ್ಮ ಮನೆಯವ್ರ ಫ್ರೆಂಡ್ ಕೂಡ ಅವರು. ಆಗ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಹಾಗೇ ಇತ್ತು. ನೆಕ್ಸ್ಟ್ ಡೇ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಿದ್ದೆ. ನಮ್ಮ ಮನೆಯವರಿಗೆ ಪೂಜೆ ವ್ಯವಸ್ಥೆನ ಅವ್ರಿಗೆ ಕೊಟ್ಟು ನಾನು ಇದನ್ನು ಕ್ಲೀನ್ ಮಾಡಲಿಕ್ಕೆ ಅಂತ ಬಂದೆ ಸ್ನೇಹಿತರೆ. ಪೂಜೆ ಇದ್ದಿದ್ದ ದಿನ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ ಅಂತಂದರೆ ಸುಮಾರು ಲೇಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಅವ್ರಿಗೆ ಪೂಜೆದನ್ನು ಅವ್ರಿಗೆ ಕೊಟ್ಟು ನೀವು ಪೂಜೆ ಮಾಡಿ ನಾನು ಕ್ಲೀನ್ ಮಾಡ್ತೀನಿ ಅಂತ ಇಲ್ಲಿಗೆ ಬಂದು ಇದಷ್ಟನ್ನು ಕೂಡ ಗೂಡಿಸಿ, ಏಕೆಂದರೆ ಅದು ಕಾಲಿಗೆಲ್ಲ ಚುಚ್ಚುತ್ತೆ ಫ್ಲೋರೈಡ್ ಅಂಶ. ಸೊ ಸೋಲಾರ್ ಪೈಪ್ ಏನಿದೆ ಆ ಪೈಪ್ ಸುತ್ತಲೂ ಕೂಡ ಕಟ್ಟುತ್ತೆ. ಕಟ್ಟಿದಾಗ ಎಷ್ಟೇ ಬಿಸಿಲಿದ್ರೂ ಕೂಡ ನೀರು ಕಾಯೋದಿಲ್ಲ. ಮಿನಿಮಮ್ ಅಂದ್ರೂ ಒಂದು ಐದು ವರ್ಷಕ್ಕೊಂದು ಸಲ ಈ ರೀತಿ ಕ್ಲೀನ್ ಮಾಡಿಸ್ಕೊಳ್ಳಬೇಕು. ಫಿಲ್ಟರನ್ನು ಹಾಕ್ಸಿದ್ರೆ ಕ್ಲೀನಿಂಗ್ ಮಾಡ್ಕೊಳೋ ಅಂಥ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಫಿಲ್ಟರ್ ಇರೋದ್ರಿಂದ, ಫಿಲ್ಟ್ರ್ ಆಗಿಬಿಟ್ಟೆ ನೀರು ಬರೋದ್ರಿಂದ ಈ ರೀತಿ ಕಟ್ಟಲ್ಲ. ನಾವು ಫಿಲ್ಟ್ರನ್ನು ಹಾಕ್ಸಿಲ್ಲ, ಹಾಗಾಗಿ ಕಟ್ಟಿರೋದ್ರಿಂದ ಈ ರೀತಿ ಕ್ಲೀನ್ ಮಾಡಿಕೊಂಡು ಪೂರ್ತಿ ಎಲ್ಲ ಟೆರಸ್ ಎಲ್ಲ, ಅಂದರೆ ಪಕ್ಕದಲ್ಲೇ ನಾರಿನ ಫ್ಯಾಕ್ಟ್ರಿ ಇರೋದ್ರಿಂದ ಸಾಕಷ್ಟು ಧೂಳು ಬರುತ್ತೆ. ಎಷ್ಟು ಧೂಳು ಅಂದರೆ ಡೈಲಿ ಹೊಡೆದ್ರೂ ಕೂಡ ಧೂಳಿದ್ದೇ ಇರುತ್ತೆ. ಚಿಕ್ಕ ಚಿಕ್ಕ ಧೂಳು ಇರೋದ್ರಿಂದ ಕೆಲಸನೇ ಜಾಸ್ತಿನೇ ಇರುತ್ತೆ ಸ್ನೇಹಿತರೆ. ಧೂಳು ಜೊ ಪಕ್ಕದಲ್ಲಿ ನಾರಿನ ಫ್ಯಾಕ್ಟ್ರಿ ಜೊತೆಗೆ ರೋಡ್ ಸೈಡ್ ಇರೋದ್ರಿಂದ ಬಸ್ಸು ಓಡಾಡೋ ಅಂಥ ವಾಹನದ ಧೂಳಾಗಿರ್ಬೋದು, ಎಲ್ಲದೂ ಕೂಡ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಅದು ಕ್ಲೀನ್ ನಂದು ಪೂಜೆ ಕೆಲಸ ಎಂದು ಇರೋದಿಲ್ವೋ ಆವತ್ತು ನಾನು ಈ ರೀತಿ ಕ್ಲೀನಿಂಗ್ ಕೆಲಸಗಳನ್ನು ಇಟ್ಕೊಂಡ್ಬಿಡ್ತೀನಿ. ಪೂಜೆ ಇದ್ದಿದ್ದ ದಿನ ಕ್ಲೀನಿಂಗ್ ಮಾಡ್ಕೊಂಡು ಪೂಜೆ ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ನೆಕ್ಸ್ಟ್ ಇದನ್ನೆಲ್ಲ ಒಂದು ಸ್ವಲ್ಪ ತೊಳೆದು ಬಿಡೋಣ ಅಂತ ಅಂದ್ಕೊಂಡು, ಏಕೆಂದರೆ ಬೇಸಿಗೆ ಒಂದಿನವೂ ಕೂಡ ಟೆರೆಸನ್ನು ತೊಳೆದಿರಲಿಲ್ಲ. ಮಳೆಗಾಲ ಇದ್ದರೆ ಹೆಂಗೋ ಕ್ಲೀನಾಗಿ ಹೋಗುತ್ತೆ ಅಂತಂತ ತೊಳೆಯೋಣ ಅಂತ ಒಂದು ಪ್ರೆಷರ್ ಪ ಪೈಪನ್ನು ತೊಗೊಂಡು ಬಂದರೆ ನನ್ನ ದುರದೃಷ್ಟಕ್ಕೆ ಆ ಪೈಪ್ ಕೂಡ ಮುಂದ್ಲದ್ದು ಪ್ರೆಷರ್ ಏನು ಬರುತ್ತೆ ಆ ಥ್ರೆಡ್ಡು ಕೂಡ ಲೂಸಾಗಿ ಪ್ರೆಷರೇ ಬರ್ತಾ ಇರಲಿಲ್ಲ ಪೈಪಿಂದ. ಕಾರೆಲ್ಲ ವಾಶ್ ಮಾಡೋ ಅಂಥ ಪೈಪ್ ಇದು. ಈ ಅದು ನನ್ನ ದುರದೃಷ್ಟಕ್ಕೋ ಏನೋ ಕೆಳಗಿಂದ ಮೇಲೆ ಹತ್ಕೊಂಡು ತೊಗೊಂಡು ಬಂದು ಇಲ್ಲಿ ನೋಡ್ತಾ ಇದ್ದೀನಿ, ಪೈಪಲ್ಲಿ ಪ್ರೆಷರೇ ನೀರು ಬರ್ತಿಲ್ಲ. ಮತ್ತೆ ಯಾರಪ್ಪ ಕೆಳಗೆ ಹೋಗೋರು ಅಂತ ಅಂದ್ಕೊಂಡು ಆ ಮುಂದ್ಲು ಥ್ರೆಡ್ ಏನಿದೆ ಅದನ್ನು ಪೂರ್ತಿ ಬಿಚ್ಚಾಕಿ ಡ್ರಿಪ್ಪಲ್ಲಿ ಯಾವ ರೀತಿ ನೀರು ಬರುತ್ತೋ ಆ ರೀತಿ ನೀರು ಇಟ್ಕೊಂಡು ತೊಳಿತಾ ಇದ್ದೆ. ಈಗ ಮತ್ತೆ ಕೆಳಗೆ ಹೋದರೆ ಲೇಟ್ ಆಗುತ್ತಲ್ಲಪ್ಪ ಅಂತಂತ ಆ ಕಟ್ಗೆಯಲ್ಲಿ ನೋಡಿದೆ, ಬರಲಿಲ್ಲ. ನಮ್ಮ ನಾಟಿ ಸ್ಟೈಲ್ ಹಳ್ಳಿ ಸ್ಟೈಲ್ ಕಡ್ಡಿ ಪರ್ಕೆನೇ ಬೆಸ್ಟ್ ಅಂತ ಈ ರೀತಿ ಕಡ್ಡಿ ಪರ್ಕೆಲಿ ಹಾಕ್ಕೊಂಡು ನೀರನ್ನೆಲ್ಲ ಗೂಡಿಸಿ ಒಟ್ಟು ಟೋಟಲಿ ಫೈನಲಿ ನನ್ನ ಟೆರೆಸ್ ಈ ಹಂತಕ್ಕೆ ಬಂತು ಸ್ನೇಹಿತರೆ. ಅಪ್ಪ ಒಬ್ಬಳೇ ಮಾಡೋದಕ್ಕೆ ಸಾಕು ಸಾಕಾಗೋಯ್ತು ಇದೆಲ್ಲ. ನಿಜವಾಗ್ಲೂ ಎಲ್ಪಿಗೆ ಯಾರಾದರೂ ನನ್ನ ಮಗನೋ ಮಗಳೋ ಇರಬೇಕಿತ್ತು. ಪಾಪ ಅವ್ರ ಪಾಡಿಗೆ ಅವ್ರ ಕೆಳಗಡೆ ಆಟ ಆಡ್ಕೊತಾ ಇದ್ದರು. ಅವ್ರನ್ನೇನು ಕರೀಲಿಕ್ಕೆ ಹೋಗಲಿಲ್ಲ, ಕರೆದಿದ್ರೆ ಪಾಪ ಬರೋರು. ನೆಕ್ಸ್ಟ್ ಅದ್ರ ನೈಟು ಎರಡು ಪಪ್ಪಿಗಳು ಕೂಡ ಬಂದವು, ಒಂದು ಚಾರ್ಲಿ, ಇನ್ನೊಂದು ಪಿಂಕಿ.
ನಮ್ಮ ರಾಖಿಯ ಮಕ್ಕಳು ಅವರಿಬ್ಬರು. ಅವ್ರು ನೆಕ್ಸ್ಟ್ ಇದು ಶುಕ್ರವಾರದ ಬೆಳಗಿನ ವಿಡಿಯೋ ಸ್ನೇಹಿತರೆ. ಶುಕ್ರವಾರ ದಿನ ನಾನು ಸ್ವಲ್ಪ ಬೇಗನೆ ಎದ್ದೇಳ್ತೀನಿ, ಒಂದು ನಾಲ್ಕೂವರೆ ನಾಲ್ಕು ಗಂಟೆಗೆ ಎದ್ದೇಳ್ಬಿಡ್ತೀನಿ. ಶುಕ್ರವಾರದ ದಿನ ಸುಮಾರು ಕೆಲಸ ಇರುತ್ತೆ, ಪೂಜೆ ಕೆಲಸನೇ ಇರುತ್ತೆ ಸ್ನೇಹಿತರೆ. ಆದಷ್ಟು ನಾನು ಎಲ್ಲ ದಿನವೂ ಅಷ್ಟೇ ನೈಟೇ ಎಲ್ಲ ಪ್ರಿಫರ್ ಮಾಡ್ಕೊತೀನಿ. ಬಟ್ ಶುಕ್ರವಾರ ದಿನ ನೈಟ್ ಪ್ರಿಫರ್ ಮಾಡಿಕೊಂಡ್ರೂ ಕೂಡ ಮಕ್ಳಿಗೆ ತಿಂಡಿ ಪ್ರಿಫರ್ ಮಾಡಿ, ಮತ್ತು ಕೆಲಸದವರಿಗೆಲ್ಲ ತಿಂಡಿ, ನಮಗೆ ತಿಂಡಿ ಎಲ್ಲ ಮಾಡಿಕೊಂಡು ಪೂಜೆ ಮಾಡೋ ಅಷ್ಟೊತ್ತಿಗೆ ಲೇಟಾಗುತ್ತೆ ಅಂತ ನಾಲ್ಕೂವರೆಗೆ ಎದ್ದೇಳ್ತೀನಿ. ಎದ್ಬಿಟ್ಟು ಬಾಗಿಲು ಎಲ್ಲ ಒರೆಸ್ಕೊಂಡು ಪ್ರತಿನಿತ್ಯನೂ ಕೂಡ ಇದೇ ರೀತಿ ಇರುತ್ತೆ. ಬಟ್ ಶುಕ್ರವಾರ ದಿನ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸಗಳು ಇರುತ್ತೆ ಅಷ್ಟೇ. ಪೂಜೆ ಎಲ್ಲ ತೊಳ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಮಾಡೋ ಅಷ್ಟೊತ್ತಿಗೆ ಸುಮಾರು ಲೇಟ್ ಆಗೋಗುತ್ತೆ. ಪ್ರತಿದಿನವೂ ಅಷ್ಟೇ, ಪ್ರತಿದಿನವೂ ಕೂಡ ತಿಮ್ಮಪ್ಪನ ಬಾಗಿಲಲ್ಲಿರ್ತಕ್ಕಂಥ ತಿಮ್ಮಪ್ಪನ ಒರೆಸದೇ ಇದ್ದರೆ ನನಗೆ ಸಮಾಧಾನನೇ ಆಗಲ್ಲ. ಏಕೆಂದರೆ ಅದು ಕೂಡ ನಾವು ಆಯುಧ ಒಳಗಡೆನೇ ತಿಮ್ಮಪ್ಪನ ಬಾಗಿಲಿಗೆ ತಿಮ್ಮಪ್ಪನ ಬಾಗಿಲಿಗೆ ಬೇಕಂತಂತ ಡೋರ್ಗೆ ನಾವು ಫಿಕ್ಸ್ ಮಾಡಿಸಿರೋದ್ರಿಂದ ಆಯುಧ ಒಳಗಡೆನೇ ಇರೋದ್ರಿಂದ ಪ್ರತಿನಿತ್ಯನೂ ಕೂಡ ನಾನು ಅದನ್ನು ಒರೆಸ್ಬಿಟ್ಟು ಅದಕ್ಕೂ ಕೂಡ ಅರಿಶಿನ, ಕುಂಕುಮ, ವಿಭೂತಿ, ನಾಮ ಎಲ್ಲದನ್ನು ಇಟ್ಟು ಬಾಗಿಲು ಕೂಡ ನಮಗೆ ದೇವ್ರ ಸಮಾನ ಅಂತ ಅಂದ್ಕೊಂಡು ಪೂಜೆ ಮಾಡ್ತೀನಿ. ನೆಕ್ಸ್ಟ್ ಶುಕ್ರವಾರ ಅಷ್ಟದಳ ಪದ್ಮನ ಬರಿತಾ ಇದ್ದೀನಿ ಸ್ನೇಹಿತರೆ. ಪ್ರತಿ ನನಗಷ್ಟು ರಂಗೋಲಿ ಬಿಡ್ಸೋಕ್ಕೆ ಅಂತ ಎಕ್ಸ್ಪರ್ಟ್ ಅಂತೂ ಅಲ್ಲ, ನನಗೆ ಗೊತ್ತಿರೋ ಅಂಥ ಚಿಕ್ಕ ಪುಟ್ಟ ಮೆಥಡಲ್ಲಿ ನಾನು ರಂಗೋಲಿನ ಬಿಡಿಸ್ಕೊತೀನಿ. ಶುಕ್ರವಾರ ಆಗಿರೋದ್ರಿಂದ ಅಷ್ಟದಳ ಪದ್ಮನೇ ಬಿಡಿಸ್ಕೊತೀನಿ ಸ್ನೇಹಿತರೆ. ಪ್ರತಿ ಶುಕ್ರವಾರ ಇದೇ ರಂಗೋಲಿ ಇರುತ್ತೆ ನಮ್ಮ ಮನೆ ಹತ್ರ. ಅದನ್ನ ಏಕೆಂದರೆ ಅಷ್ಟೊಂದು ಚೆನ್ನಾಗಿ ಬಿಡ್ಸೋಕ್ಕೆ ಬರಲಿಲ್ಲರೂ ಒಂದು ತಕ್ಕ ಮಟ್ಟಿಗೆ ನಾನು ಬಿಡಿಸ್ಕೊತೀನಿ. ನೆಕ್ಸ್ಟ್ ಅದಾದ ನಂತರ ಪೂಜೆ, ಮಕ್ಕಳನ್ನೆಲ್ಲ ಕಾನ್ವೆಂಟಿಗೆ ಕಳಿಸಿ ತಿಂಡಿ ಎಲ್ಲ ಪ್ರಿಫರ್ ಮಾಡಿ ಆಮೇಲೆ ಒಂದು ಒಂಬತ್ತು ಒಂಬತ್ತು ಕಾಲಷ್ಟೊತ್ತಿಗೆ ಪೂಜೆ ಮನೆಗೆ ಬಂದು ಎಲ್ಲ ಬೆಳಗಿದ್ರು. ಎಲ್ಲದನ್ನು ಕೂಡ ಮಗಳು ತಕ್ಕೊಟ್ಟಿದ್ಲು, ಅವ್ರ ಅಜ್ಜಿ ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಕೊಟ್ಟಿದ್ರು, ತೊಳೆದು ಗಿಳ್ದು ಎಲ್ಲ ಬೆಳಗ್ಬಿಟ್ಟು. ಅನ್ನ ಏಕೆಂದರೆ ನೈಟ್ ತಕ್ಕೊಡೋಕ್ಕೆ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ವಿ. ಹಾಗಾಗಿ ನೈಟ್ ತೆಗೆದು ಬೆಳಗೋಕ್ಕೆ ಆಗಲಿಲ್ಲ. ಜೀವಿನೇ ಬೆಳಿಗ್ಗೆ ತಕ್ಕೊಟ್ಟಿದ್ಲು ಎಲ್ಲ, ಎಲ್ಲದನ್ನು ಕೂಡ ಅವ್ರ ಅಜ್ಜಿ ಬೆಳಗ್ಗೆ ಕೊಟ್ಟಿದ್ದರು. ನೆಕ್ಸ್ಟ್ ಎಲ್ಲದನ್ನು ದೇವರ ಮನೆಗೆ ಇಟ್ಕೊಂಡು ಕಳಸದ ಪ್ರತಿಷ್ಠಾಪನೆ ಸ್ನೇಹಿತರೆ. ನನಗೆ ಗೊತ್ತಿರೋ ಅಂತಹ ಮಟ್ಟಿಗೆ ನಾನು ಮಾಡ್ಕೊಂಡು ಬಂದಿರೋದು ಕಳಸಕ್ಕೆ ಮೂರು ಲವಂಗ, ಒಂದು ಏಲಕ್ಕಿ, ಒಂದು ಕಾಯಿನು, ಒಂದು ಅಡಿಕೆ, ಮತ್ತು ಅಕ್ಷತೆ, ಅರಿಶಿನ, ಕುಂಕುಮ ಇಷ್ಟನ್ನು ಹಾಕಿ, ಸಾರಿ ಮತ್ತು ಇನ್ನೊಂದು ಮೂರು ದಳದ ತುಳಸಿ, ಈ ಮೂ ಇವಷ್ಟನ್ನು ಕೂಡ ಕಳಸಕ್ಕೆ ಹಾಕಿ ವೀಳ್ಯದೆಲೆ ಮತ್ತು ಮಾವಿನೆಲೆ, ತೆಂಗಿನಕಾಯಿ ಇಷ್ಟನ್ನು ಹಾಕಿ ನಾನು ಕಳಸವನ್ನು ಪ್ರಿಫರ್ ಮಾಡ್ಕೊತೀನಿ ಸ್ನೇಹಿತರೆ. ಇದು ನನಗೆ ಗೊತ್ತಿರುವಂತಹ ಒಂದು ಮೆಥಡು. ನಾನು ಪ್ರತಿಯೊಂದು ದೇವರನ್ನು ಕೂಡ ಕೆಳಗಡೆ ಇಡಲಿಕ್ಕೆ ನನಗಿಷ್ಟ ಆಗಲ್ಲ, ಹಾಗಾಗಿ ಈ ರೀತಿ ಹೊಸ ಪ್ಲೇಟ್ಗಳನ್ನೇ ನಾನು ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ಅದ್ರ ಕೆಳಗಡೆ ಹಾಗೆ ಇಡಬಾರ್ದು, ಯಾವುದೇ ದೇವರಾದರೂ ಕೂಡ ಹಾಗೆ ಇಡಬಾರ್ದು ಅನ್ನೋ ಒಂದು ನಂಬಿಕೆ. ಅದಕ್ಕೋಸ್ಕರ ಅಷ್ಟು ದೇವರಿಗೂ ಕೂಡ ಅಕ್ಕಿನ ಹಾಕಿ ಅದ್ರ ಮೇಲೆ ಓಂ ಆಗಿರ್ಬೋದು, ಸ್ವಸ್ತಿಕ್ ಆಗಿರ್ಬೋದು ಅಥವಾ ಅಷ್ಟದಳ ಪದ್ಮ ಆಗಿರ್ಬೋದು. ಕಳಸಕ್ಕೆ ಮೇಯ್ನ್ ಅಷ್ಟದಳ ಪದ್ಮನೇ ಬರ್ಕೋಬೇಕು. ಇವತ್ತು ಲೇಟಾಗಿರೋದ್ರಿಂದ ಸ್ವಸ್ತಿಕನ್ನೇ ಬರೆದಿದ್ದೀನಿ ಸ್ನೇಹಿತರೆ. ಇಷ್ಟನ್ನು ಹಾಕಿ ಕಳಸಕ್ಕೆ ಅರಿಶಿನ ಕುಂಕುಮ ವಿಭೂತಿಯಿಂದ ಅಲಂಕಾರ ಮಾಡಿ ಕಳಸನ ಪ್ರತಿಷ್ಠಾಪನೆ ಮಾಡ್ಕೊತೀನಿ ಸ್ನೇಹಿತರೆ. ಇದು ಒಂದು ಕಳಸ ಆದರೆ ಇನ್ನೊಂದಲ್ಲಿ ನೋಡ್ತಾ ಇರ್ಬೋದು ಚಿಕ್ಕದೊಂದು ಕಳಸ, ಅದು ನಮ್ಮ ಮನೆಯ ಸಂಪ್ರದಾಯದಿಂದ ನಡ್ಕೊಂಡು ಬಂದಿರೋ ಅಂಥದ್ದು. ಅದನ್ನು ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಒಂದು ಸಲ ಕಳಸವನ್ನು ಅಕ್ಕಿಯ ಮೇಲೆ ಪ್ರತಿಷ್ಠಾಪನೆ ಮಾಡಿದ ನಂತರ ಆ ಕಡೆ ಈ ಕಡೆ ಸರಗಿಸೋದಾಗಿರ್ಬೋದು ಅಥವಾ ಮುಟ್ಟಿ ಇದು ಚೆನ್ನಾಗಿಲ್ಲ ಇನ್ನೊಂದು ಸಲ ಮಾಡೋಣ ಅನ್ನೋದಾಗಿರ್ಬೋದು ಮಾಡಬಾರ್ದು ಸ್ನೇಹಿತರೆ. ಒಂದು ಸಲ ಕಳಸ ಇಟ್ಟ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಅಲ್ಗಾಡಿಸ್ಬಾರ್ದು ಅನ್ನೋದು ಒಂದು ನಂಬಿಕೆ.
చిరంజీవినే శ్రీ ఆంజనేయం, కీర్తిదాయకం శ్రీ ఆంజనేయం, లంకాభంజనం శ్రీ ఆంజనేయం, సేతుబంధనం శ్రీ ఆంజనేయం, ధూమ్రాక్షకంపన త్రిశిరహారం
ನೆಕ್ಸ್ಟು ಧೂಪದ ಸಾಂಬ್ರಾಣಿ ಮತ್ತು ಗೆಜ್ಜೆಬತ್ತಿಯಿಂದ ಆರತಿ ಮಾಡಾದಮೇಲೆ ಟೋಟಲಿ ನನ್ನ ಶುಕ್ರವಾರದ ಪೂಜೆ ಈ ರೀತಿ ಇತ್ತು ಸ್ನೇಹಿತರೆ.
సేవకం శ్రీయాంజనేయం, సౌమిత్రిహితం శ్రీయాంజనేయం,
ಪ್ರತಿದಿನವೂ ಕೂಡ ಹೀಗೆ ಇರುತ್ತೆ. ಬಟ್ ಶುಕ್ರವಾರ ದೇವ್ರನ್ನೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ನಾಮ ಶಂಕು ಮತ್ತು ಕೊಳಗಕ್ಕೆ ನಾಮ ಹಚ್ಚೋದಾಗಿರ್ಬೋದು, ಕಳಸ ಪ್ರತಿಷ್ಠಾಪನೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಶುಕ್ರವಾರ ದಿನ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ಶುಕ್ರವಾರನೇ ಅದನ್ನು ತೆಗೆಯೋದು.
సాకేతపురవాసం శ్రీయాంజನೇయం, భాస్కర రూపం శ్రీయాంజనేయం, బ్రహ్మాండ దీపం శ్రీయాంజనేయం, బంధ విమోచం శ్రీయాంజనేయం.
ಟೋಟಲಿ ಶುಕ್ರವಾರದ ಪೂಜೆ ಈ ರೀತಿ ಇತ್ತು. ನೆಕ್ಸ್ಟ್ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು ಸ್ವಲ್ಪ ಪ್ಯಾಕಿಂಗ್ ಇತ್ತು, ಬ್ಲೌಸ್ ಪೀಸ್ ಪ್ಯಾಕಿಂಗು. ಅಂದರೆ ಮನೆಗೆ ಬಂದಂತಹ ಯಾರೇ ಹೆಣ್ಮಗಳಾಗಿರ್ಬೋದು ಅವ್ರನ್ನ ಯಾವತ್ತಿಗೂ ಕೂಡ ನಾನು ಹಾಗೆ ಕಳಿಸಿಲ್ಲ. ಅದಕ್ಕೋಸ್ಕರ ನಾನು ಬ್ಲೌಸ್ ಪೀಸ್ ಬದಲಿಗೆ ಕರ್ಚೀಫನ್ನು ಯೂಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದನ್ನು ಪ್ಯಾಕಿಂಗ್ ಕೆಲಸ ಇತ್ತು, ಅದನ್ನು ಸ್ವಲ್ಪ ಮುಗಿಸ್ಕೊಂಡು ಎಲ್ಲ ಪ್ಯಾಕ್ ಮಾಡಿಟ್ಟು ನೆಕ್ಸ್ಟಲ್ಲಿ ಅಕ್ಕಿ ಎಲ್ಲ ತೆಗೆದು ನೀಟಾಗಿ ಮಾಡ್ಕೊತಾ ಇದ್ದೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಜೊತೆಗೆ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬಂದು ತಲುಪುತ್ತೆ. ವಿಡಿಯೋ ನೋಡೋದಕ್ಕಾಗಿ thank you, thank you so much.